ಪ್ರಪಂಚದ ಅತ್ಯಂತ ಎತ್ತರದ ಶಿವನ ದೇವಾಲಯ ಎಲ್ಲಾದರೂ ಇದೆ, ಇವತ್ತಿಗೂ ಪೂಜೆ ನಡೀತಾ ಇದೆ ಅಂತ ಹೇಳಿದ್ರೆ ಇದೇ ದೇವಾಲಯದಲ್ಲಿ. ರಾಮ ರಾವಣನನ್ನ ಕೊಂದ ನಂತರದಲ್ಲಿ ಇಲ್ಲಿಯೇ ಬಂದು ತಪಸ್ಸು ಮಾಡಿದ್ದು ಅನ್ನುವಂಥ ಒಂದು ಐತಿಹ್ಯ ಕೂಡ ಇಲ್ಲಿ ಇದೆ.
ಕೇದಾರಗಳಲ್ಲಿ ಇದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾವು ಹಿಮಾಲಯದ ತುತ್ತ ತುದಿಯಲ್ಲಿದ್ದೀವಿ ನೋಡಿ. ಪಂಚಕೇದಾರದಲ್ಲಿ ಇದು ಕೂಡ ಒಂದು ಕೇದಾರದ ದರ್ಶನ, ತುಂಗನಾಥ ಅಂತ ಹೇಳಿ.
ತುಂಗನಾಥ್ ಮಹಾದೇವ್. ಹಾಂ, ತುಂಗನಾಥ್ ಮಹಾದೇವ್.
ಎಸ್, ಪ್ರಪಂಚದ ಅತ್ಯಂತ ಎತ್ತರದ ಶಿವನ ದೇವಾಲಯ ಎಲ್ಲಾದರೂ ಇದೆ, ಇವತ್ತಿಗೂ ಪೂಜೆ ನಡೀತಾ ಇದೆ ಅಂತ ಹೇಳಿದ್ರೆ ಇದೇ ದೇವಾಲಯದಲ್ಲಿ. ಆ ದೇವಾಲಯದ ಮುಂಭಾಗದಲ್ಲಿದ್ದೀವಿ. ನಾನು ಮತ್ತೆ ವಿನಯ್ ಡಾಕ್ಟ್ರು ಮತ್ತೆ ನಮ್ಮ ಸಂಗಡಿಗರೆಲ್ಲ ಸೇರಿ ಇವತ್ತು ಇಲ್ಲಿಗೆ ಬಂದಿರುವಂಥದ್ದು. ಸರ್, ಈ ದೇವಾಲಯದ ಬಗ್ಗೆ, ಇದರ ಐತಿಹ್ಯದ ಬಗ್ಗೆ ನಿಮಗೆ ಗೊತ್ತು, ನನಗಿಂತ ಜಾಸ್ತಿ ನಿಮಗೆ ಗೊತ್ತು.
ಹಾಂ ಸರ್, ಜಾಸ್ತಿ
ಯಾಕಂದ್ರೆ ನೀವು ಸುಮಾರು ಸಲ ಇಲ್ಲಿ ಬಂದು ದರ್ಶನವನ್ನು ಮಾಡಿದ್ದೀರಾ. ನಾವು ಕೆಳಗಡೆಯಿಂದ ಬಂದ್ವಿ, ಒಂಥರ ಟ್ರೆಕ್ಕಿಂಗ್ ಆಗಿತ್ತದು, ಹೈಕಿಂಗ್ ಆಗಿತ್ತು, ತುಂಬ ಚೆನ್ನಾಗಿತ್ತು.
ಹಾಗೆ ಹ್ಞೂ ಹೈಕಿಂಗ್ ಆಗಿತ್ತು ಆಗಿತ್ತು
ಆಮೇಲೆ ನಾರ್ಮಲ್ ಆಗಿಲ್ಲ, ಒಂದ್ಸಲ ಮಂಜು ಬೀಳ್ತಾ ಇದೆ, ಒಂದ್ಸಲ ಬಿಸಿಲು ಬೀಳುತ್ತೆ, ಒಂದ್ಸಲ ಚಳಿ ಆಗುತ್ತೆ, ಒಂದ್ಸಲ ಸೆಕೆ ಆಗುತ್ತೆ, ಈ ಥರ ಎಲ್ಲ ಆಗ್ತಾ ಇತ್ತು.
ಓಕೆ ಆಗ್ತದೆ.
ಇದೇ ನಮ್ಮ ಹಿಂದೆ ಇರುವಂಥದ್ದೇ ತುಂಗನಾಥ ದೇವಾಲಯ. ಇದು ಹಿಮಾಲಯದ ತುತ್ತ ತುದಿ ಅಂತ ಹೇಳ್ಬೋದು. ನೋಡಿ, ಅಲ್ಲಿ ಮೇಲ್ಗಡೆ ಬೆಟ್ಟ ಕಾಣಿಸ್ತಿದೆ ನೋಡಿ, ಅದೇ ತುತ್ತ ತುದಿ. ಡಾಕ್ಟರ್, ಈಗ ಇದ್ರ ಬಗ್ಗೆ ಒಂದು ವಿವರಣೆಯನ್ನ ಕೊಟ್ಟರೆ ನಮ್ಮ ಜನಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ.
ಓಕೆ,
ನಾವೆಲ್ಲ ಕೇದಾರ್ನಾಥ್ ಮಾತ್ರ ನೋಡಿರುವಂಥದ್ದು, ಪಂಚಕೇದಾರದಲ್ಲಿ ಇದು ಕೂಡ ಒಂದಾಗಿರುತ್ತೆ.
ನೋಡಿರೋದು. ಹೌದು ಹೌದು
ಇದರ ದರ್ಶನವೂ ಕೂಡ ಇಡೀ ಜೀವನದ ಪುಣ್ಯದ ಫಲ ಅಂತ ಹೇಳ್ಬೋದು.
ಅಂತ.
Yes sir, yes sir,
Okay sir, Hara Hara Mahadev. ಏಳು ಚಕ್ರಗಳಲ್ಲಿ ನಮಗೆ ಹೆಂಗೆ ಇಂಪಾರ್ಟೆಂಟ್ ಚಕ್ರ ಸಿಸ್ಟಮ್ಸ್ನ ಡಿಸ್ಕಸ್ ಮಾಡ್ತೀವೋ ಆ ಥರ ಕೇದಾರದಲ್ಲಿ ಈ ಐದು ಕೇದಾರಗಳು ತುಂಬ ಇಂಪಾರ್ಟೆಂಟ್.
ಓಕೆ,
ಈಗ ನಮಗೆ ಜನರಿಗೆ ಗೊತ್ತಿರೋ ಕೇದಾರ್ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಬರೋ ಒಂದು ರೀಲ್ ಅಷ್ಟೇ.
yes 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 yes.
but Pancha Kedar ದರ್ಶನ ಯಾಕೆ ಇಂಪಾರ್ಟೆಂಟ್ ಅಂತಂದರೆ, ಕೌರವ್ರನ್ನ ಕೊಂದಿರೋದಕ್ಕೆ ಪಾಂಡವರಿಗೆ ಶಾಪ ಇರುತ್ತೆ.
ಹಾಂ ಹಾಂ, ಶಾಪ ಇರುತ್ತೆ.
ಗುರು ಹತ್ಯೆ, ಭ್ರಾತೃ ಹತ್ಯೆ, ಅಣ್ಣಂದ್ರನ್ನ ಸಾಯಿಸಿರ್ತಾರೆ ಎಷ್ಟೊಂದು ಜನ.
ಹಾಂ ಹಾಂ, ಹೌದು ಹೌದು.
ಅರ್ಜುನ ನಿರಾಯುಧ ನಿರಾಯುಧಾರಿಯಾಗಿದ್ದಾಗ ಕರ್ಣನನ್ನ ಕೊಂದಿರ್ಬೇಕು, ಕೊಲ್ಬೇಕಾಗುತ್ತೆ.
ಹಾಂ ಹಾಂ, ಓಕೆ,
ಸೊ ಅವೆಲ್ಲವೂ ಅವ್ರಿಗೆ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಡಿಸ್ಟರ್ಬೆನ್ಸ್ ಇರುತ್ತೆ.
ಹಾಂ ಹಾಂ,
ಅದನ್ನ ಪರಿಹಾರ ಮಾಡ್ಕೋಬೇಕಂದ್ರೆ ಶಿವನ ಹತ್ರ ಹೋಗ್ಲೇಬೇಕು, ಶಿವನ ಹತ್ರ ಕ್ಷಮೆ ಕೇಳಿ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದಾಗ ಹುಡ್ಕೊಂಡು ಬರ್ತಾರೆ ಶಿವನ್ನ.
ಓಕೆ, ಹ್ಞೂ ಹ್ಞೂ,
ಸೊ ಮೊದಲನೇ ಪಡಾವು ನಮ್ಮದು ಗುಪ್ತಕಾಶಿ, ಶಿವ ಅಲ್ಲಿ ಅಂತರ್ಗತವಾಗಿದ್ದು ಅದೇ ಕೊಟ್ಟಿದ್ವಿ.
ಎಸ್. ನಾವು ನಿನ್ನೆ ಅದಕ್ಕೆ ಭೇಟಿ ಕೊಟ್ಟಿದ್ದೀವಿ. ಓಕೆ, ಅದರ ಒಂದು ವಿಜುವಲ್ಸ್ ಕೂಡ ಬೇಕಾದರೆ ಎಸ್ ಹಾಕೋಣ ಖಂಡಿತ.
ಸೊ ಅದೆಲ್ಲ ಒಂದು ಪ್ರತಿ ಕೇದಾರದ್ದು ನಾವು ವಿಡಿಯೋ ಹಾಕೋಣ. ಸೊ ಯಾವಾಗ ಗುಪ್ತಕಾಶಿಯಲ್ಲಿ ಶಿವ ಅಂತರ್ಗತರಾದರೂ ರಿಕ್ವೆಸ್ಟ್ ಮಾಡ್ಕೊಂಡಾಗ ಪಾರ್ವತಿ ದೇವಿ ಅಲ್ಲಿ ಬಂದು ಪ್ರತ್ಯಕ್ಷ ಆಗಿ ಹೇಳಿದಾಗ ಅಲ್ಲಿ ಅರ್ಧನಾರೀಶ್ವರ ದರ್ಶನ ಅಂತ ಕರಿತೀವಿ ನಾವು.
ಹಾಂ ಹಾಂ, ಓಕೆ ಓಕೆ,
ಅಲ್ಲಿಂದ ಹುಡ್ಕೊಂಡು ಬಂದಾಗ ಗೊತ್ತಾಗುತ್ತೆ ಇಲ್ಲಿಲ್ಲ ಅಂತ.
ಹಾಂ ಹಾಂ,
ಸೊ ಮೇರು ಸುಮೇರು ಪರ್ವತಗಳ ಮೇಲೆ ಭೀಮ ನಿಂತಾಗ ಕಾಲುಗಳನ್ನ ಅಗಲ ಮಾಡಿ ದೈತ್ಯಾಕಾರ ಮಾಡ್ಕೊಂಡು ಎರಡು ಬೆಟ್ಟದ ಮೇಲೆ ನಿಂತಾಗ ಆ ಭಯಕ್ಕೆ ಎಲ್ಲ ಪಶುಗಳು ಅವನ ಕಾಲ್ನ ಹಾದು ಹೋಗ್ತವೆ.
ಎಸ್, ಹಾಂ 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 ಹಾಂ, ಓಕೆ,
ಒಂದು ಪಶು ಮಾತ್ರ ಉಲ್ಟಾ ಹೋಗುತ್ತೆ. ಯಾಕಂದ್ರೆ ಸೃಷ್ಟಿಕರ್ತ ಪರಮಾತ್ಮ ಲಯಕರ್ತ ಅನ್ನೋ ಶಿವ ಆಗಿರೋದ್ರಿಂದ ಭೀಮನ್ ಕಾಲ್ ಕೆಳಗೆ ನುಗ್ಗಲ್ಲ.
yes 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 yes, ಕಾಲು ನುಗ್ಗೋಕ್ಕಾಗಲ್ಲ. ಹಾಂ ಹಾಂ, ಹೌದು, ಓಕೆ,
ಸೊ ಬೇರೆ ಹೋಗ್ತಿರ್ಬೇಕಾದ್ರೆ ಗೊತ್ತಾಗ್ಬಿಡುತ್ತೆ ಇದು ಶಿವ ಅಂತ. ಸೊ ಶಿವನ ಶಕ್ತಿಗೆ ಏನು ಕಂಪ್ಯಾರಿಸನ್ ಇಲ್ಲ, but still Shiva didn't want to you know ಮುಖ ತೋರ್ಸಕ್ಕೆ ರೆಡಿ ಇರಲಿಲ್ಲ, ಇವರಿಗೆ ಒಂದು ಸ್ವಲ್ಪ ಪನಿಷ್ಮೆಂಟ್ ಆಗಲಿ ಅನ್ನೋ ರೀಸನ್ಗೆ.
ಹಾಂ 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 ಓಕೆ.
ಸೊ ಅದಾದ್ಮೇಲೆ ಏನು ಮಾಡ್ತಾರೆ ಅವರು, ಗೊತ್ತಾಗ್ಬಿಡುತ್ತೆ ಇವ್ರಿಗೆ, ಹಿಡ್ಕೊಳ್ಳೋಕೆ ಅಂತ ಹೋಗ್ತಾರೆ.
ಹಾಂ ಹಾಂ
ಆ ಹಸುವಿನ ಆ ಎತ್ತಿನ ಭುಜ ಭಾಗ ನಿಮಗೆ ಕೇದಾರ, ಸೊ ಅದು ಒಳಗೋಗ್ಬಿಡುತ್ತೆ.
ಹ್ಞೂ ಕೇದಾರ್. ಎಸ್ ಎಸ್. ಇಲ್ಲಿ ಅದು
ಇಲ್ಲಿದು ಹೃದಯ ಭಾಗ.
ಹೃದಯ ಭಾಗ.
ಸೊ ಇಲ್ಲಿ ಏನು ನಂಬಿಕೆ ಅಂತಂದ್ರೆ, ಯಾರ ಜೀವನದಲ್ಲಿ ಪ್ರೀತಿ ಕೊರತೆ ಕಡಿಮೆ ಇದೆ, ಪ್ರೀತಿ ಇಲ್ಲ, ಕೊರತೆ ಇದೆ, ಅವ್ರು ನಮ್ಮನ್ನ ಪ್ರೀತಿಸ್ತಿಲ್ಲ ಜನ, ಅಥವಾ ನಾವು ಪ್ರೀತಿಸ್ತಾ ಇರೋದು ನಮ್ಮ ಜನರಿಗೆ ಮುಟ್ತಿಲ್ಲ ಅನ್ನೋದಕ್ಕೆ ಕನ್ಫ್ಯೂಷನ್ಸು ಭಯಗಳಿದ್ರೆ ಇದು ಒಂದು ಆ ಥರದ್ದು.
ಹಾಂ ಹಾಂ ಓಕೆ. ಹಾಂ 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 ವಾವ್.
ಸೊ ನಿಮಗೆ ನಿಮ್ಮ ಪ್ರೀತಿ ಸಿಗ್ಬೇಕಂತಂದ್ರೆ ವಿಶ್ವಾಸ, ಸಮಾಜದಲ್ಲಿ ಒಳ್ಳೆ ಸಮಾಜಮುಖಿ ಅಭಿಮುಖವಾಗಿ ನಾವು ಜೀವನ ಮಾಡ್ಬೇಕಂದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಎನರ್ಜಿನ ಕರುಣಿಸ್ತಕ್ಕಂಥದ್ದು ಇದು.
ಹಾಂ ಹಾಂ ಎಸ್.
ಸೊ ನಾವಂತೀವಿ ದುಃಖಹರ, ದಾರಿದ್ರ್ಯಹರ, ಕಾಲಹರ ಅಂತ ಏನು ಶಿವನಿಗೆ ಕರಿತೀವೋ ಆ ಥರ ನಿಮಗೆ ಇಲ್ಲಿ ದ್ವೇಷಹರ ಅಂತ ಕರಿಬೋದು.
ಹ್ಞೂ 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 ಹ್ಞೂ
ನಿಮ್ಮ ದ್ವೇಷನ
ಹಾಂ ಹಾಂ
ಹರಿದಾಕುವಂತಹ ಶಿವ ಅಂತ ಕರಿಬೋದು, ಕಳೆದುಕೊಳ್ಳುವಂತ ಅಂತ ಅಂತ.
ಎಸ್ ಎಸ್. ಕಳೆ ಕಳೆದುಕೊಳ್ಳೋಕೆ ಒಂದು ಚಾನ್ಸ್. ಎಸ್ ಎಸ್
ಸೊ ಇಲ್ಲಿ ಎರಡು, ಈ ಜಾಗಕ್ಕೆ ಎರಡು ಪ್ರತೀತಿ ಇದೆ. ಒಂದು, ಮಹಾಭಾರತಕ್ಕಿಂತ ಮುಂಚಿನ ಕಾಲದಲ್ಲಿ ಇಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಚಂದ್ರಶಿಲೆ ಅಂತ ಒಂದು ಕಲ್ಲಿದೆ.
ಎಸ್.
ಅಲ್ಲೂ ಸೇಮ್, ಯಾವಾಗ ಶ್ರೀರಾಮಚಂದ್ರ ಒಬ್ಬ ಬ್ರಾಹ್ಮಣನ ಹತ್ಯೆ ದೋಷ ಸಿಕ್ಕುತ್ತೆ ಅವ್ರಿಗೆ ರಾವಣನ ಕೊಂದ ಮೇಲೆ, ಆ ಬೇಜಾರಿಗೋಸ್ಕರ ಅವರು ಇಲ್ಲಿ ಬಂದು ತಪಸ್ ಮಾಡ್ತಾರೆ.
ಹ್ಞೂ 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 ನೋಡಿ ವೀಕ್ಷಕರೇ, ನಿಮ್ಗೆ ಕಾಣಿಸ್ತಿರ್ಬೋದು, ಇದು ಮಂಜಿನ ಮಳೆ ಅಂತ ಹೇಳ್ಬೋದು.
ಹೌದು,
ಸಿಕ್ಕಾಪಟ್ಟೆ ಕೋಲ್ಡ್ ಇದೆ. ಏನಾದರೂ ಈ ಗ್ಲೌಸನ್ನು ತೆಗೆದ್ರೆ ನಮ್ಮ ಕೈಯೆಲ್ಲ ಮರಗಟ್ಟುತ್ತೆ.
ಮರಗಟ್ಟದ ಕೈ,
ಕಾಲಿಗೆ ಆ್ಯಕ್ಚುಲಿ ಶೂ ಇಲ್ಲ, ಶೂ ಬಿಟ್ಟಿದ್ದೀವಿ. ಒಳಗಡೆ ದರ್ಶನ ಮುಗಿಸ್ಕೊಂಡು ಈಗ ಬಂದ್ವಿ.
ತುಟಿ ಎಲ್ಲ dehydrate ಆಗಿದೆ, ನೀರಿಲ್ಲ, ನೀರಲ್ಲಿದ್ರು ನೀರಿಲ್ಲ
Yes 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 ಹೌದು. ಸೊ ನೀರು ಕೂಡ ಹಾಗೆ ಪ್ರಕೃತಿದತ್ತವಾಗಿ ನಮಗೆ ಏನು ನೀರು ಸಿಗುತ್ತೆ ಅದನ್ನೇ ಕುಡ್ಕೊಂಡು ನಾವು ಮೇಲ್ಗಡೆ ಬಂದಿರುವಂಥದ್ದು.
ಬಂದಿರೋದು. ಸೊ ಅಷ್ಟೇ. ಸೊ ಕೇದಾರ್ ದರ್ಶನನ ಒಂದು ಸರಿ ಮಾಡೋದು ಐಡಿಯಲ್ಲು.
ಹ್ಞೂ ಓಕೆ.
ಅಂದರೆ ಆಗದೇ ಇಲ್ಲ, ನಾವು ತುಂಬ ಏನೋ ಇದು ಇದೀವಿ ಅಂತಂದರೆ, ಕಷ್ಟ ಇದೆ ನಮಗೆ, ದುಃಖ ಇದೆ, ದರಿದ್ರ ಇದೆ ಅಂತಂದರೆ ಒಂದು ಚಿಕ್ಕ ಟಿಪ್ ಕೊಡ್ತೀನಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ದಾರಿದ್ರ್ಯ ದಹನಂ ಅಂತ ಒಂದು ಮಂತ್ರ ಇದೆ.
ಎಸ್.
ಸೊ ಡೈಲಿ ಕೇಳ್ಕೊತಾ ಹೋಗ್ರಿ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ ನೀವು, ಏನಾಗುತ್ತೆ, ನಾವು ಇಂಥದ್ದು ಇಂಥ ಊರಿಗೆ ಹೋಗ್ಬೇಕು, ಪಂಚಕೇದಾರ್ಗೆ ಹೋಗ್ಬೇಕಂತ, ಒಳ್ಳೇದಾಗಲಿ.
ಹಾಂ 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 ಹಾಂ
ಇದು ನನ್ನ ಕಡೆಯಿಂದ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸಲ್ಲಿ ಇರ್ತಕ್ಕಂಥ ಮಂತ್ರಗಳು.
yes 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 yes
ಒಂದೊಂದು ಕೇದಾರ್ಗೆ ಹೋದಾಗ ಒಂದೊಂದು ಮಂತ್ರ ಕೊಡ್ತೀನಿ ನಾನು.
yes yes ಖಂಡಿತ ಸರ್.
ಹಾಂ
ಆಮೇಲೆ ಇಲ್ಲಿ ದರ್ಶನ ಯಾವ ರೀತಿ ಇದೆ ಅನ್ನೋದನ್ನು ಹೇಳ್ಬಿಡೋಣ.
ಹಾಂ
ಯಾವುದೇ ನೂಕು ನುಗ್ಗಲು ಇರೋದಿಲ್ಲ. ಸೆಲೆಕ್ಟೆಡ್ ಪೀಪಲ್ಗಳು ಮಾತ್ರ ಇಲ್ಲಿಗೆ ಬರ್ತಾರೆ.
ಸೀಸನ್ ಅದ
ನೀವು ನೇರವಾಗಿ ಬರ್ತೀರಾ, ಬಂದ ತಕ್ಷಣ ಅಲ್ಲಿ ಒಂದಿಷ್ಟು ಏನಂತಾರೆ ಬಿಂದಿಗೆಗಳು ಸಿಗುತ್ತೆ. ಆ ಬಿಂದಿಗೆಯಲ್ಲಿ ನಾವೇ ನೀರನ್ನು ತಗೊಂಡು, ನಾವೇ ನೀರನ್ನು ನಮ್ಮ ಕೈಯಾರೆ ತಗೊಂಡು ಶಿವನ ಸನ್ನಿಧ್ಯ ಸನ್ನಿಧಾನದ ಒಳಗಡೆ ಹೋಗಿ ನಾವೇ ನೀರನ್ನು ಅಭಿಷೇಕ ಮಾಡುವಂಥದ್ದು.
ತಾಮ್ರ ಚಂಬು
ಸೊ ಹಾಗಾಗಿ ಅದು ಒಂದು ಪುಣ್ಯ ಇದೆಯಲ್ಲ, ಯಾಕಂದರೆ ಶಿವಲಿಂಗವನ್ನು ಮುಟ್ಟಿ ದರ್ಶಿಸಿ ನಾವೇ ನೀರನ್ನು ಎರೆದು ದೇವರಿಗೊಂದು ಅಭಿಷೇಕವನ್ನು ಮಾಡಿ ಬರುವಂಥದ್ದು, ಅದು ಪ್ರಕೃತಿ ದತ್ತವಾಗಿ ಹಿಮಾಲಯದ ಮೇಲ್ಗಡೆಯ ಮಂಜಿನ ನೀರನ್ನೇ ಶಿವನಿಗೆ ನಾವು ಪ್ರೋಕ್ಷಣೆ ಮಾಡಿ ಬರ್ತೀವಿ. ಇದು ನಿಜವಾಗಿಯೂ ಪುಣ್ಯ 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 ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಯಾಕಂದರೆ ಇದು ಪ್ರಪಂಚದ ಅತ್ಯಂತ ಎತ್ತರದಲ್ಲಿರುವಂಥ ಶಿವನ ದೇವಾಲಯ ಒಂದು, ಇನ್ನೊಂದು ರಾವಣನನ್ನ ಕೊಂದ ನಂತರದಲ್ಲಿ ಇಲ್ಲಿಯೇ ಬಂದು ತಪಸ್ಸು ಮಾಡಿದ್ದು ಅನ್ನುವಂಥ ಒಂದು ಐತಿಹ್ಯ ಕೂಡ ಇಲ್ಲಿ ಇದೆ.
ಕೇದಾರ್ ಇದೆ.
ಆ ಒಂದು ದೇವಾಲಯದ ಸ್ಟ್ರಕ್ಚರ್ ಇದೆಯಲ್ಲ, ಅದು ಸರಿಸುಮಾರು ಐದು ಸಾವಿರಕ್ಕೂ ಅಧಿಕ ವರ್ಷಗಳಿಂದ ಇತ್ತು ಅನ್ನುವಂಥ ನಂಬಿಕೆ ಕೂಡ ಇದು. ನಾವು ಹಿಂದೂ ಧರ್ಮದಲ್ಲಿ ನಮಗೆ ನೋಡುವಂಥದ್ದು ತುಂಬ ಇದೆ. ನಾವು ಬೇರೆ ಬೇರೆ ದೇಶಗಳಿಗೆ ಹೋಗ್ಬಿಟ್ಟು ಏನೋ ತೋರಿಸ್ತೀನಿ ದಬಾಕ್ತೀನಿ ಅನ್ನೋದಲ್ಲ, ನಮ್ಮ ದೇಶದಲ್ಲಿ ಈ ಎಷ್ಟೊಂದು ವಿಚಾರಗಳಿದೆ ನೋಡೋದಕ್ಕೆ. ಅಲ್ಲಿಗೆ ಫಸ್ಟ್ ಬಂದು ನಾವು ನೋಡಿದ್ರೆ, ಹಿಮಾಲಯದ ಗಿರಿಶಿಖರಗಳನ್ನು ನೋಡಿದ್ರೆ, ತಪ್ಪಲ್ನಲ್ಲಿ ನಿಂತ್ಕೊಂಡು ತಲೆ ಎತ್ತಿ ಮೇಲ್ಗಡೆ ನೋಡಿದ್ರೆ ನಿಜವಾಗಿಯೂ ಸ್ವರ್ಗ ಸ್ವರ್ಗ ಅನ್ಸುತ್ತೆ ಅಲ್ವಾ ಸರ್?
ಧರ್ಮ ರಕ್ಷಿತ ರಕ್ಷಿತ, ನಾವು ಧರ್ಮನ ಕಾಪಾಡಿದ್ರೆ ಧರ್ಮ ನಮ್ಮನ್ನ ಕಾಪಾಡುತ್ತೆ.
ಎಸ್. ಒಂದು ಒಂದು ಡಾಕ್ಟರ್ ಆಗಿ ನಿಮ್ಮಿಂದ ಇನ್ನೊಂದು ಮಾತು ಬೇಕು.
ಸೊ ಧರ್ಮ ಹಾಂ ಸರ್,
ಈಗ ನಾವು ಕೆಳಗಡೆಯಿಂದ ಮೇಲ್ಗಡೆ ಹತ್ಕೊಂಡು ಬಂದ್ವಿ, ಟ್ರೆಕ್ಕಿಂಗ್ ಅನ್ಬೋದು ಅಥವಾ ಹೈಕಿಂಗ್ ಅನ್ಬೋದು, ಏನೋ ಒಂದು ಮಾಡ್ಕೊಂಡು ಬಂದ್ವಿ. ನಮ್ಮ ಪ್ರತಿ ಒಂದು ಬಾಡಿಲಿರುವಂಥ ಪ್ರತಿಯೊಂದು ಸೆಲ್ಸ್ ಕೂಡ ಆಕ್ಟಿವೇಶನ್ ಆಯ್ತೇನೋ ಅಂತ ಅನ್ಸುತ್ತೆ.
ಹೌದು ಹೌದು ಹೌದು.
ಆಮೇಲೆ ಸಿಕ್ಕಾಪಟ್ಟೆ ವ್ಯಾಯಾಮ ಸರ್ ಇದು.
ಸಿಕ್ಕಾಪಟ್ಟೆ ವ್ಯಾಯಾಮ ಆಯಿತು.
ಹಾ, ಒಂದು ನಾಲ್ಕು ಕಿಲೋಮೀಟರ್, ಹೌದು, ಹಾ, ಅದನ್ನು ತಿನ್ಕೊಂಡು ಬಂದ್ವಿ.
ಬರ್ತಾ ರಾ ಸ್ಟ್ರಾಬೆರಿ ಸಿಕ್ತು, ಸ್ಟ್ರಾಬೆರಿಗಳು ತಿನ್ಕೊಂಡು ಬಂದ್ವಿ
ಇದೆಲ್ಲ ಮಾಡೋದ್ರಿಂದ ದೇವರ ದರ್ಶನದ ಜೊತೆಗೆ ನಮ್ಮ ಆರೋಗ್ಯ ಎಷ್ಟು ಇಂಪ್ರೂವ್ ಆಗುತ್ತೆ ಸರ್?
ಸರ್. ಇವೆಲ್ಲ we call it as energy points.
Okay,
ನಮಗೆ ಕಾಸ್ಮಿಕ್ ಎನರ್ಜಿನ ಟ್ಯಾಪ್ ಮಾಡೋಕ್ಕೆ ಅಥವಾ ಎಲ್ಲಿ ಜಾಸ್ತಿ ಇರುತ್ತೆ ಅಂತ ಅನ್ನೋದಕ್ಕೆ ಅಂಥ ಕಡೆ ದೇವಸ್ಥಾನಗಳನ್ನೋದು ನಮಗೆ ಎನರ್ಜಿ ಪಾಯಿಂಟ್ಸು.
ಹಾಂ ಹಾಂ, okay, energy, okay
ಯಾವಾಗ ನಮಗೆ ಜಾಸ್ತಿ ಎನರ್ಜಿ ಬೇಕು ಅಂತ ಅನ್ಸುತ್ತೆ ಅಥವಾ ಕಾಸ್ಮಿಕ್ ಎನರ್ಜಿ ಬೇಕು ಅನ್ಸುತ್ತೆ, ಅವೆಲ್ಲ ನಿಮಗೆ ಬೆಟ್ಟದ ಮೇಲೆ ಇರ್ತಕ್ಕಂಥ ದೇವಸ್ಥಾನಗಳೇ.
okay okay, ಹಾಂ ಹಾಂ, ಎಸ್ ಎಸ್ ಎಸ್,
ನಮ್ಮ Karnataka ದಲ್ಲಿ ಇದ್ದಾವೆ. ಯಾವುದು ದೇವ್ರಗುಡ್ಡ ಆಗಿರ್ಬೋದು, ಮೈಲಾರಲಿಂಗ ಆಗಿರ್ಬೋದು, ಕೊಟ್ಟೂರು ಆಗಿರ್ಬೋದು, ಅಥವಾ ನಿಮಗೆ ಚಾಮುಂಡಿ ಬೆಟ್ಟ ಆಗಿರ್ಬೋದು, ಲೋ ಲೋಕಲಲ್ಲಿ ಹಂಗೆ, ಅಥವಾ ನಮಗೆ ಈ ಕಡೆ ಮಾರಣಕಟ್ಟೆ, ಧರ್ಮಸ್ಥಳ, ಇವೆಲ್ಲ ನಿಮಗೆ ಬೆಟ್ಟದ ಮೇಲ್ಗಡೆ ಯಾಕೆ ಮಾಡಿರ್ತಾರೆ ತಿರುಪತಿ?
ಕರೆಕ್ಟ್. ಹ್ಞೂ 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 ಹ್ಞೂ, S S S,
ಯಾಕೆ ಅಂದರೆ ಎನರ್ಜಿ. so energy ಬರಬೇಕಂದ್ರೆ ನಾವು ಕ್ಲೀನಾಗಿರ್ಬೇಕು. ಕ್ಲೀನಾಗಿರ್ಬೇಕು ಅಂತಂದರೆ ನಮ್ಮ ಬಾಡಿ ಒಂದು ಲೆವೆಲ್ ಆಫ್ ಆಕ್ಟಿವೇಶನ್ ತಗೋಬೇಕು.
ಹ್ಞೂ ಹ್ಞೂ
ಎಲ್ಲರೂ ಎಕ್ಸಸೈಸ್ ಮಾಡ್ತೀವಿ ಅಂತ ನಾವು ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ,
ಬಟ್ ನೀವು ಯಾವಾಗ ಐದು ಕಿಲೋಮೀಟರ್ ನೀವು ಕಡಿದಾದ ಬೆಟ್ಟದ ದುರ್ಗಮ ದಾರಿಯಲ್ಲಿ ನೀವು ಹೋಲ್ ಹಾರ್ಟೆಡ್ ಆಗಿ ನಡ್ಕೊಂಡು ಬರಲೇಬೇಕು ಅಂತ ಬರ್ತೀರಿ, ನನಗೆ ಗೊತ್ತಿರಂಗೆ ಯಾವ ಆರ್ಗನ್ನು ಯಾವ ಪಾರ್ಟಿಂದನೂ ಬೆವರು ಆಗೋದಿಲ್ಲ ಅಂತ ಇಲ್ಲ ಸರ್.
yes
ಹೆಲ್ದಿ ಆಗಿರೋರು ಎಲ್ಲರೂ ಬೆವತ್ತೇ ಬೆವರ್ತೀವಿ.
yes sir, yes sir, yes sir, yes sir.
So ಅಷ್ಟು ಬೆವರಾದ್ರೆ ಅದೇ ನಿಮಗೆ ಬೆವರಿನ ಸ್ನಾನ ಬಂದ್ಮೇಲೆ ಮತ್ತೆ ಮಳೆ ಸ್ನಾನ, ಅದಾದ್ಮೇಲೆ ನೀವು ದೇವರಿಗೆ ಮಾಡಿಸೋ ಸ್ನಾನ.
ಹ್ಞೂ ಹ್ಞೂ, ನಾವು ಕುಡಿಯುವಂಥ ಸ್ನಾನ, ನಮ್ಮ ನಮಗೆ ನಾವೇ ಕೆಲವಂತ ಕೆಲವೊಂದು ಅಹಮ್ಮಲ್ಲಿ ಬದುಕ್ತಾ ಇರ್ತೀವಿ. ನಾನೇ ದೊಡ್ಡವನು, ನನ್ನ ಹತ್ರ ಇಷ್ಟ ಆಸ್ತಿ ಇದೆ, ನಾನು ದೊಡ್ಡ ಟಾಪಲ್ಲಿ ಇದ್ದೀನಿ ಅಂತ. ಅದಲ್ಲ, ಈ ಥರ ಗಿರಿಶಿಖರವನ್ನು ಹತ್ತಿ ಈ ಥರ ಹಿಮಾಲಯದಲ್ಲಿ ಒಂದು ರೌಂಡ್ ತಿರುಗಿದಾಗ ಅನ್ಸುತ್ತೆ ನಾವೇನು ಅಲ್ಲ, ನಾವು ನಿಜವಾಗಿಯೂ ನಶ್ವರ ಅಂತ ಅನ್ಸುತ್ತೆ.
ಹೌದು ಹೌದು ಹೌದು
ಆಮೇಲೆ ನಾವು ಇಲ್ಲಿ ಬಂದಾಗ ಈ ನೇಚರ್ ನೀರನ್ನು ಕುಡಿತೀವಲ್ಲ, ಇದು ನಮಗೆ ತುಂಬ ಏನೋ ಕೊಡುತ್ತೆ ಅಲ್ವಾ sir?
ಹೌದು sir, hundred percent zero alkaline.
Alkaline alkaline water ಇದು.
ಅದೇ ಅಲ್ಕಲೈನ್ ಅಯನೈಸ್ ಅದೆಲ್ಲ ಒಂದು ಕಾನ್ಸೆಪ್ಟಲ್ಲಿ ತಗೊಳೋದಾದ್ರೆ ಇದು ಮೋಡದಿಂದ ಕೆಳಗೆ ಇಳಿದ ತಕ್ಷಣ ತಗೋತಾ ಇದೀವಿ ನಾವು.
ಓಕೆ, ಹಾಂ ಹಾಂ,
ಇನ್ನು ಒಂದು ಜಲಚರನೂ ಬಂದಿರಲ್ಲ ಅದರಲ್ಲಿ.
ವಾವ್, ಎಸ್, ಮೋಡದ ಒಳಗಡೆನೇ ಇದೀವಿ ನಾವು.
ಇಲ್ಲಿರೋ ನೀರಲ್ಲಿ ಎಲ್ಲ ಹೌದು, ಈಗ ನಾವೆಲ್ಲ ಜಲಚರ ಸಿಕ್ಕಿಲ್ಲ ನಮಗೆಲ್ಲ, ಕುಡ್ದಿರೋ ನೀರೆಲ್ಲ ರಾ ನೀರೇ ಕುಡ್ದಿರೋದು.
ಇಲ್ಲ ಇಲ್ಲ ಇಲ್ಲ, ಎಸ್ ಎಸ್,
ಆಮೇಲೆ ನೈಸರ್ಗಿಕವಾಗಿ ತಣ್ಣಗಿರೋ ನೀರು, ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಕುಡಿಯೋ ತಣ್ಣೀರ್ಗು ಹೊರಗಡೆ ಇಲ್ಲಿ ಸಿಗೋ ನೀರಿಗೂ ತುಂಬಾ ವ್ಯತ್ಯಾಸ ಇದೆ.
ಹಾಂ ಹಾಂ, ತುಂಬ ವ್ಯತ್ಯಾಸ. ಏನು ತಣ್ಣಗಿದೆ ಅಂತ ಹೇಳಿದ್ರೆ ನೀರು, ನಿಜವಾಗಿಯೂ ಲೈಫಲ್ಲಿ ಒಂದ್ಸಲ ಆದರೂ ನೀವು ಈ ನೀರನ್ನು ಕುಡಿಬೇಕು ಅಂತ ನಾನು ಅಂದ್ಕೊಂತೀನಿ.
ಸರ್.
ಎಸ್, ಹಾಂ,
ಎಲ್ಲರಿಗೂ ಎಲ್ಲರಿಗೂ ನಮ್ಮ ಹೋಲ್ ಹಾರ್ಟೆಡ್ ಆಗಿ ವಿಶಸ್ ವಿಶಸ್ ಕೊಡೋಣ.
ಎಸ್, ಒಂದ್ಸಲ ಇಲ್ಲಿಗೆ ಬನ್ನಿ.
ದಯವಿಟ್ಟು ಹೆಂಗಾದ್ರೂ ಅಡ್ಜಸ್ಟ್ ಮಾಡಿಕೊಂಡು ಒಂದು ಸರಿ ಆದ್ರೂ Pancha Kedar ಯಾತ್ರೆ ಮಾಡಿದ್ರೆ ಆ
ಹ್ಞೂ, ಹೌದು, ಎಸ್ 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 ಕೇದಾರ ಮಾತ್ರ ಅಲ್ಲ, Pancha Kedar ಯಾತ್ರೆ ಮಾಡಿ ಒಂದು ಸಲ ಆದರೂ ಮಾಡಿ. ಹೌದು, ನಮಗೂ ಗೊತ್ತು ದುಡ್ಡು ಬೇಕಾಗುತ್ತೆ ಸರ್, ಸಮಯನೂ ಬೇಕಾಗುತ್ತೆ.
ದುಡ್ಡು ಬೇಕು, ಕಷ್ಟ ಆಗುತ್ತೆ, ಟೈಮ್ ಆಗುತ್ತೆ.
ಎಸ್, ಆದರೆ
ಆದ್ರೆ ಒಂದ್ ಮುನ್ನೂರ ಅರವತ್ತೈದು ದಿವಸದಲ್ಲಿ ಒಂದು ಹದಿನೈದು ದಿವಸ ಕಮಿಟ್ಮೆಂಟ್ ಕೊಡ್ಬೋದು ಸರ್.
ಎಸ್ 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 ಖಂಡಿತ ಕೊಡ್ಬೋದು. ಮತ್ತು ಮುನ್ನೂರ ಅರವತ್ತೈದು ದಿನದಲ್ಲೂ ನಾವು ಒಂದು ಸ್ವಲ್ಪ ಸ್ವಲ್ಪ ದುಡ್ಡನ್ನು ಎತ್ತಿಟ್ಟರೆ ಬಹುಶಃ ಮಿತಿಮೀರಿ ಖರ್ಚುಗಳೇನಾಗೋದಿಲ್ಲ, ಎಲ್ಲ ಕನ್ನಡಿಗರೇ ಸಿಗ್ತಾರೆ.
ಅಲ್ಲ ಸರ್, ಟ್ರೆಕ್ಕಿಂಗ್ ಫ್ರೀನಾ?
ಎಸ್ ಎಸ್, ಹೌದು, ಎಸ್,
ನಡ್ಕೊಂಡು ಹತ್ತಿರ ಫ್ರೀ, ದೇವ್ರ ದರ್ಶನ ಫ್ರೀ. ಸೊ ನಿಮಗೆ ಊರಿಂದ ಇಲ್ಲಿಗೆ ಬರೋಕ್ಕೆ, ಇಲ್ಲಿಂದ ಊರಿಗೆ ಹೋಗೋಕ್ಕೆ ನಿಮ್ಮ ಟ್ರೈನ್ ಖರ್ಚಲ್ಲಿ ಸಾಧಾರಣ ಒಂದು ಎರಡು ಸಾವಿರ ರೂಪಾಯಿ ಟ್ರೈನ್ ಖರ್ಚು ಆಗ್ಬೋದು.
ಹಾಂ ಹಾಂ, ಹೌದು ಹೌದು ಹೌದು,
ಸೊ ಒಂದು ಹತ್ತರಿಂದ ಹದಿನೈದು ಸಾವಿರ ಟ್ರಾನ್ಸ್ಪೋರ್ಟೇಷನ್ ಖರ್ಚು ಅಂತ ಇಟ್ಕೊಂಡ್ರೆ ಬಂದ್ಬಿಡ್ಬೋದು. ಸೊ ತಿಂಗಳಿಗೆ ಒಂದರಿಂದ ಎರಡು ಸಾವಿರ ರೂಪಾಯಿ ಒಂದು ಸೇವಿಂಗ್ಸ್ ಅಂತ ಮಾಡಿದ್ರು ದೇವಸ್ಥಾನಕ್ಕೆ ಬಂದೋಗ್ಬೋದು.
ಬಂದ್ಬಿಡು.
ಇದಕ್ಕೆ ಇದು ಹೆಂಗೆ ಸರ್ ಅಂದ್ರೆ ಕಮಿಟ್ಮೆಂಟ್ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ನಾವು ಮನಸ್ಸಲ್ಲಿ ಮ್ಯಾನಿಫೆಸ್ಟ್ ಮಾಡ್ಕೋಬೇಕು, ಇಂಥ ಕಡೆ ಹೋಗ್ತೀವಿ ನಾವು ಅಂತ.
yes
ಅದಾದ್ಮೇಲೆ ನೇಚರ್ ಎಲ್ಲದನ್ನು ಒಟ್ಟುಗೂಡ್ಸುತ್ತೆ.
yes yes
ದುಡ್ಡು ಕೂಡ್ಸೋದಾಗ್ಲಿ, ಜನರನ್ನ ಕೂಡ್ಸೋದಾಗ್ಲಿ, ಹೆಂಗ್ ಬರೋದಾಗ್ಲಿ ಎಲ್ಲ ಹಾಗೆ ಆಗುತ್ತೆ.
correct correct yes, ಖಂಡಿತ. ಬನ್ನಿ, ನಮ್ಮ ಜೊತೆಗೆ ಇನ್ನೊಬ್ರು ಬಂದಿದ್ದಾರೆ, ಮಂಜುನಾಥ್ ಸರ್. ಬನ್ನಿ, ಅವ್ರದ್ದೊಂದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಕೇಳೋಣ. ಸರ್, ಹೇಗಿತ್ತು ಸರ್ ನಿಮ್ಮ ಎಕ್ಸ್ಪೀರಿಯನ್ಸು? ಈಗ ನೀವು ನೋಡಿದ್ದೀರಾ ಆಲ್ರೆಡಿ ಈ ಪ್ಲೇಸನ್ನು ನೋಡಿದ್ದೀರಾ. ನಮ್ಮ ಮೊದಲನೆಯ ಪಂಚಕೇದಾರದಲ್ಲಿ ಮೊದಲನೆಯ ಕೇದಾರ ಮುಗೀತು.
ತಿರುಪತಿ ಬೆಟ್ಟ ದೊಡ್ಡ ಬೆಟ್ಟ ಅಂತಾರೆ.
ಈಗ ಒಂದು ಒಂದು ನಿಮಿಷದಲ್ಲಿ ಹೇಳೋದಾದ್ರೆ ಏನು ಹೇಳೋಕೆ ಇಷ್ಟ?
ಹಾ ಸರ್, ಒಂದು ನಿಮಿಷದಲ್ಲಿ ಹೇಳ್ಬೇಕಂತ ಹೇಳಿದ್ರೆ ನನ್ನನ್ನ ಕರ್ಕೊಂಬಂದಿದ್ದು ಸೊ ವಿನಯ್ ಸರ್.
ಹಾಂ, ಓಕೆ,
ಸೊ ಎಲ್ಲಾ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು. ಏನಕ್ಕೆ ಅಂತ ಹೇಳಿದ್ರೆ ನಾನು ತಿರುಪತಿ ಬೆಟ್ಟನ ಹತ್ತಿದ್ದೆ, ನಾಲ್ಕು ಸಾವಿರದ ಇನ್ನೂರು ಮೆಟ್ಲು ಇರುವಂತಹ ತಿರುಪತಿ ಬೆಟ್ಟನ ಹತ್ತಿದ್ದೆ.
ಹಾಂ ಹಾಂ, ಓಕೆ,
ಅದು ಮೂರು ಅವರ್ ಆಗುತ್ತೆ ತಿರುಪತಿ ಬೆಟ್ಟ ಹತ್ತೋದಕ್ಕೆ.
ಹಾಂ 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 ಹಾಂ,
ಇದು ಐದು ಕಿಲೋಮೀಟರ್ ಇದೆ, ಐದು ಕಿಲೋಮೀಟರ್ ಇದೆ. ಇದನ್ನ ಹತ್ತೋದಕ್ಕೂ ಸಹ ಮೂರುವರೆ ಗಂಟೆ ತಗೊಂಡಿದ್ದೀನಿ.
ಮೂರುವರೆ ಮೂರುವರೆ ಗಂಟೆ ತಗೊಂಡಿದ್ದೀವಿ. ಹೌದು.
ತುಂಬಾ ಚೆನ್ನಾಗಿತ್ತು. ಸೊ ಲೈಫಲ್ಲಿ ಈ ಒಂದು ಎಕ್ಸ್ಪೀರಿಯನ್ಸ್ನ ಎಲ್ಲರೂ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾಂ, ತುಂಗನಾಥನ ದರ್ಶನ ಇವತ್ತು ಮೊದಲನೇ ಕೇದಾರ ಅಂತ ಹೇಳ್ಬಿಟ್ಟು ನಮ್ದು ಆಯಿತು. ಸೊ ನನಗಂತೂ ಸ್ಪೆಷಲಿ ಖುಷಿ ಆಯಿತು, ಯಾಕಂದರೆ ಕನ್ನಡದಲ್ಲಿ ಯಾರೂ ಕೂಡ ಇದುವರೆಗೆ ಇಷ್ಟು ಮಾಹಿತಿಯನ್ನು ಕೊಟ್ಟು ದೇವಸ್ಥಾನದ ಮುಂಭಾಗನೇ ನಿಂತ್ಕೊಂಡು ಒಂದು ವಿಡಿಯೋವನ್ನು ಮಾಡೋ ಪ್ರಯತ್ನ ಮಾಡಿಲ್ಲ ಅಂತ ಅನ್ಸುತ್ತೆ.
ಹೌದು, ಯಾರು ಕೊಟ್ಟಿಲ್ಲ ಸರ್. ಈ ತರ ಒಂದು ವಿಡಿಯೋನ ಎಲ್ಲಾ ಕಡೆ ಮಾಡೋಣ ಸರ್.
ಎಸ್ ಎಸ್ ಖಂಡಿತ ಮಾಡೋಣ. ವಿಲಾಗ್ ಎಲ್ಲರೂ ಕೂಡ ಮಾಡಿರ್ಬೋದು, ಆದರೆ ಕಂಪ್ಲೀಟ್ ಒಂದು ಸ್ಟೋರಿಯನ್ನು ಎತ್ಕೊಂಡು ನಾವು ಇಲ್ಲಿಗೆ ಬಂದು ಹತ್ತು ದಿನ ಉಳ್ಕೊಂಡು ವಿಡಿಯೋ ಮಾಡುವಂಥ ಪ್ರಯತ್ನ ಕನ್ನಡದಲ್ಲಿ ಯಾರೂ ಮಾಡಿಲ್ಲ ಅಂತ ಅನ್ಸುತ್ತೆ. ಅದು ಪ್ರಪ್ರಥಮ ಬಾರಿಗೆ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಆಗಿದೆ. ಅದ್ರ ಬಗ್ಗೆ ನಮಗೆ ತುಂಬ ಹೆಮ್ಮೆ ಇದೆ, ಖುಷಿ ಇದೆ.
ತುಂಬಾ ಹೆಮ್ಮೆ ಇದೆ ಸರ್.
ಎಸ್ ಎಸ್ ಖಂಡಿತ. ಅದಕ್ಕೆ ಎಲ್ರಿಗೂ ಕೂಡ ನಾವು ವಿನಯ್ ಡಾಕ್ಟರ್ಗೆ ಒಂದು ಕೃತಜ್ಞತೆ ಹೇಳಬೇಕು, ಯಾಕಂದ್ರೆ ಅವರು ನಮ್ಗಿಂತ ಮುಂಚೆ ಇಲ್ಲಿ ಬಂದು ನೋಡಿದ್ದಾರೆ, ಇಲ್ಲೆಲ್ಲ ಓಡಾಡಿದ್ದಾರೆ.
ಹರ ಹರ
ಹಾಗಾಗಿ ಅವರ ನಾಲೆಜ್ ನಮಗೆ ಸಿಗ್ತಾ ಇದೆ. ಮತ್ತು ಇಲ್ಲಿ ಇವ್ರು ಏನು ತಿಳ್ಕೊಂಡಿದ್ದಾರೆ ಅದನ್ನು ನಿಮಗೂ ಕೂಡ ತಲುಪಿಸೋ ಪ್ರಯತ್ನ ಹೆಗ್ಗದ್ದೆ ಸ್ಟುಡಿಯೋ ಮಾಡ್ತಾ ಇದೆ. ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಹೇಳೋದಿಷ್ಟೇ, ಪ್ರತಿದಿನ ನಮ್ಮ ಎಪಿಸೋಡನ್ನು ನೋಡಿ. Stay tuned. Thank you, thank you so much.
Hara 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 Mahadev.
ಅದೇ.
Jai.